ಮಗು ಬಂದು ತಾಯಿ ಒಳಗಡೆ ಇರಬೇಕಾದಾಗ ಸ್ವಂತ ಅದು ಸ್ವಂತ ಉಸಿರಾಡೋದಿಲ್ಲ, ತಾಯಿ ರಕ್ತದಿಂದನೇ ಅದು ಉಸಿರಾಡ್ತಾ ಇರ್ತದೆ.
ರಕ್ತ ಚಲನೆ ಏನಾಗಿರುತ್ತೆ ಅದರಿಂದ
ಆಚೆ ಬಂದ ಮೇಲೆ ಅದು ಸ್ವಂತ ಉಸಿರಾಡೋಕ್ಕೆ ಶುರು ಮಾಡ್ತದೆ ಅಂತೇಳಿ ಶುರುವಾಯಿತು.
ಹೊರಗಡೆ ಬಂದು ಹೊರಗಡೆ ಬಂದಮೇಲೆ
ಹೌದು.
ಅಲ್ಲಿವರೆಗೂ ಏನು ಅಂದರೆ ಈ ಮನುಷ್ಯನ ದೇಹದಲ್ಲಿ ಹೀಗೆ ಸೂಕ್ಷ್ಮ ಶರೀರ, ಸ್ಥೂಲ ಶರೀರ ಅಂತ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ಥೂಲ ಶರೀರ ಪಂಚಭೂತಗಳಿಂದ ಮಾಡಿರೋದು, ಅಂದರೆ ಕಣ್ಣಿಗೆ ಕಾಣುವಂಥದ್ದು.
ಹೌದು.
ಸೂಕ್ಷ್ಮ ಶರೀರ ಏನಿದೆ ಕಣ್ಣಿಗೆ ಕಾಣೋದಿಲ್ಲ ಅದು.
ಹ್ಞೂ ಹ್ಞೂ
ಈ ದೇಹ ಬದುಕಿರಬೇಕಾದ್ರೆ ಆ ಸೂಕ್ಷ್ಮ ಶರೀರ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಸೂಕ್ಷ್ಮ ಶರೀರ ಇಲ್ಲದೆ ಹೋದರೆ ಇದು ಬರೀ ಅಷ್ಟೇ, ಕಟ್ಟಿಗೆ ಥರ ಅಷ್ಟೇ.
ಹ್ಞೂ <laughs> ಸುಮ್ಮನೆ ವೇಸ್ಟ್.
ಸೂಕ್ಷ್ಮ ಶರೀರ ಬರಲೇಬೇಕು.
ಹ್ಞೂ ಹ್ಞೂ
ಸೂಕ್ಷ್ಮ ಶರೀರದಲ್ಲಿ ಏನಿರುತ್ತೆ, ಸೂಕ್ಷ್ಮ ಶರೀರದಲ್ಲಿ ಏನಿರುತ್ತೆ ಅಂದರೆ ಆತ್ಮ ಇರುತ್ತೆ, ಅದ್ರ ಸುತ್ತಲೂ ಮೂರು ಕೋಶಗಳಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಬಂದಿರ್ತಲ್ಲ ಆವಾಗ ಅದಕ್ಕೆ space sut ಅಂತ ಹೇಳಿರ್ಬೋದು.
ಓಕೆ. ಹ್ಞೂ ಹೌದಾ?
ಹಾಂ, ಇವಾಗ space sut ಈಗ ಹೋಗ್ಬೇಕಾದ್ರೆ ಹಾಕ್ಕೊಳ್ತಾರಲ್ಲ ಹಾಕ್ಕೊಳ್ತಾರಲ್ಲ ಹಾಗೆ ಇಲ್ಲಿಗೆ ಬರಬೇಕಾದ್ರೂ ಆ ಥರ ಹಾಕ್ಕೋಬೇಕು.
Space suit ಇಲ್ಲಿಂದ ಹೋಗ್ಬೇಕಾದ್ರೆ ಹಾಕ್ಕೊಳ್ತಾರಲ್ಲ ಆ ರೀತಿ. ಹಾಂ, ಆತ್ಮ ಕೂಡ.
ಅದು ಅದು ಏನು ಅಂದರೆ ಆ space sut ಅಂದರೆ ಈ ಇದ್ರಲ್ಲಿ ಮಾಡಿರುವಂಥಲ್ಲ, ಅದರಲ್ಲಿ
ಹಾಂ. <laughs> ಹ್ಞೂ
ಅದು ಕೋಶಗಳು.
ಹ್ಞೂ ಹ್ಞೂ ಹ್ಞೂ
ಏನು ಕೋಶ ಅಂದರೆ ಆನಂದಮಯ ಕೋಶ, ವಿಜ್ಞಾನಮಯ ಕೋಶ, ಮನೋನ್ಮಯ ಕೋಶ.
ಹ್ಞೂ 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 ಹ್ಞೂ
ಇದು ಮೂರೂ ಸೇರಿ ಒಂದು ಸೂಕ್ಷ್ಮ ಶರೀರ ಇರುತ್ತೆ, ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಸೂಕ್ಷ್ಮ ಶರೀರಕ್ಕೂ ಈ ಸ್ಥೂಲ ಶರೀರ ದೇಹ,
ಹ್ಞೂ ಸ್ಥೂಲ ಶರೀರ. ಹ್ಞೂ
ಇದು ಎರಡರ ಮಧ್ಯೆ ಪ್ರಾಣಮಯ ಕೋಶ ಬರುತ್ತೆ.
ಹ್ಞೂ
ಯಾವಾಗ? ಹುಟ್ಟೋ ಸಮಯಕ್ಕೆ.
ಹಾಂ ಹಾಂ ಹಾಂ.
ಹೇಗೆ ಅಂದರೆ ಇವಾಗ
ಹ್ಞೂ
ಒಬ್ಬಟ್ಟು ಮಾಡ್ತಾರೆ ನೋಡಿ, ಒಬ್ಬಟ್ಟು.
ಹ್ಞೂ ಹ್ಞೂ ಒಬ್ಬಟ್ಟು. ಹ್ಞೂ ಹ್ಞೂ ಹ್ಞೂ
ಒಬ್ಬಟ್ಟಲ್ಲಿ ಎರಡು ಭಾಗ, ಮೂರು ಭಾಗ ಇರುತ್ತೆ.
ಹೌದು ಹೌದು, ಕರೆಕ್ಟ್.
ಆ ಕಡೆ ಈ ಕಡೆ ಹಿಟ್ಟಿಂದು, ಮಧ್ಯದಲ್ಲಿ ಹೂರಣ, ಆಯಿತಾ?
ಹೌದು, ಪೂರ್ಣ. ಹ್ಞೂ ಹೌದು.
ಇಲ್ಲಿ ಒಂದು ಭಾಗ ರೊಟ್ಟಿ, ಇದು ಸೂಕ್ಷ್ಮ ಸೂಕ್ಷ್ಮ ಶರೀರ, ಇನ್ನೊಂದು ಸ್ಥೂಲ ಶರೀರ, ಕಣ್ಣಿಗೆ ಕಾಣೋದು, ಇನ್ನೊಂದು ಕಣ್ಣಿಗೆ ಕಾಣದೇ ಇರೋದು.
ಹ್ಞೂ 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 ಸ್ಥೂಲ. ಓಕೆ.
ಇದು ಎರಡು ಮಧ್ಯೆ ಹೂರಣ ಇದೆಯಲ್ಲ, ಅದು ಪ್ರಾಣಮಯ ಕೋಶ.
ಹ್ಞೂ ಹ್ಞೂ ಹಾಂ. ಓಕೆ, ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತೀರಾ.
ಅದು ಎಲ್ಲಿಂದ ಬರುತ್ತೋ ಅಂದರೆ ಸೂರ್ಯಲೋಕದಿಂದ ಬರುತ್ತೆ.
ಹಾಂ ಹಾಂ. ಪ್ರಾಣಮಯ ಕೋಶ.
ಹಾಂ, ಯಾವಾಗ ಬರುತ್ತೆ? ಹುಟ್ಟೋ ಸಮಯಕ್ಕೆ.
ಹಾಂ ಹಾಂ ಹಾಂ.
ಆ ಪ್ರಾಣಮಯ ಕೋಶ ಬರದೇ ಹೋದರೆ ಇದು ಉಸಿರಾಡೋದಿಲ್ಲ,
ಹ್ಞೂ ಓಕೆ, ಅಂದರೆ ಮಗು ಅಲ್ಲೇ ಹೋಗ್ಬಿಡುತ್ತೆ.
ಹೋಗ್ಬಿಡುತ್ತೆ.
ಹಾಂ, ಸುಮಾರು ಆಸ್ಪತ್ರೆಗಳಲ್ಲಿ ಮಕ್ಕಳು ಹುಟ್ಟಿದ ತಕ್ಷಣ ತೀರೋಗಿರ್ತವೆ ಇದೇ ಥರ.
ಹೌದು, ಅಲ್ಲಿವರೆಗೂ ಆ ಅಲ್ಲಿ ಸೂಕ್ಷ್ಮ ಶರೀರ ಇರುತ್ತಲ್ಲ, ಅದಕ್ಕೆ ಏನು ಅಂದರೆ ದೇವರ ಜೊತೆ ಸ ಸಂಪರ್ಕ ಇರುತ್ತೆ
ಹಾಂ. ಹ್ಞೂ ಹ್ಞೂ ಸೂಕ್ಷ್ಮ ಶರೀರಕ್ಕೆ.
ಸೂಕ್ಷ್ಮ ಶರೀರಕ್ಕೆ, ಗೊತ್ತಾಯ್ತಲ್ಲ.
ಹಾಂ, ಯಾವ ಥರ ಸರ್ ಇದು ಸಂಪರ್ಕ ಯಾವ ಥರ ಮಾಡುತ್ತೆ ಸರ್ ಅದು?
ಸಂಪರ್ಕ ಹೇಗೆ ಅಂದರೆ ದೇವರು ಮಾತಾಡಿಸ್ತಾ ಇರ್ತಾರೆ.
ಹಾಂ, ಹೌದಾ? ಹಾಂ, ಓಕೆ.
ಈಗ ನಾನು ನೀವು ಹೇಗೆ ಮಾತಾಡ್ತಾ ಇದ್ದೀವೋ ಹಾಗೆ ನಿಮ್ಗೆ ಅರ್ಥ ಆಗೋವಾಗ ಹಾಗೆ ನಿಮ್ಗೆ ತಿಳಿಯೋ ಹಾಗೆ ಆ ಸಂಪರ್ಕ ಇರುತ್ತೆ, ಆ ಮಾತು.
ಹ್ಞೂ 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 ಹ್ಞೂ
ಅದು ಎಲ್ಲಿವರೆಗೂ ಇರುತ್ತೆ ಅಂದರೆ ಹುಟ್ಟೋವರೆಗೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹುಟ್ಟಿದ ಮೇಲೂ ಹತ್ತು ದಿವಸದವರೆಗೂ ಸಂಪರ್ಕ ಇರುತ್ತೆ.
ಹ್ಞೂ
ಹತ್ತು ದಿವಸ ಏನಾಗುತ್ತೆ ಅಂದರೆ ಆ ಹತ್ತು ದಿವಸದಲ್ಲಿ ಅದಕ್ಕೇ ಹುಟ್ಟಿದ ಹತ್ತು ದಿವಸ ಒಳಗಡೆ ಜಾತಕ ನೋಡಬೇಡ ಅಂತ ದೊಡ್ಡವರು ಹೇಳ್ತಾರೆ.
ಹಾಂ ಹ್ಞೂ ಓಕೆ, ಇದರಲ್ಲೇನೋ ಬೇರೆ ಅರ್ಥ ಇದೆ.
ಯಾಕೆ ಅಂದರೆ ಹತ್ತು ದಿವಸ ದೈವ ಸಂಪರ್ಕ ಸಂಪರ್ಕದಲ್ಲಿರುತ್ತೆ, ಮಾತಾಡ್ತಾ ಇರುತ್ತೆ ಅದು ಬಂದಿರೋ ಜೀವ ಹುಟ್ಟು ಹುಟ್ಟಿದ ಮೇಲೆ ಕೂಡ.
ಹಾಂ, ಹುಟ್ಟಿದ ಮೇಲೆ ಕೂಡ. ಓಕೆ.
ಅದಕ್ಕೇ ಏನು ಮಾಡ್ತಾರೆ, ಹತ್ತು ದಿವಸ ಪುರುಡು ಅಂತ ಹೇಳ್ತಾರೆ.
ಹ್ಞೂ
ಸೂತಕ ಸೂತಕದ ಥರ ಹೇಗೆ ದೇಹ ಬಿಟ್ಟಾಗ ಹತ್ತು ದಿವಸ ಇದು ಮಾಡಲ್ಲ ನೋಡಿ, ಹಾಗೆ ಇಲ್ಲಿ ಹತ್ತು ದಿವಸ ಹುಟ್ಟು ಹುಟ್ಟಿದ ಮೇಲೆ ಹತ್ತು ದಿವಸ ಅದಕ್ಕೆ ಹಾಂ
ಸುತ್ತುತ್ತರ ಯಾರನ್ನೂ ಬಿಡೋದಿಲ್ಲ. ಹೌದೌದು, ಕರೆಕ್ಟ್. ಹ್ಞೂ ಏನು ಉಪ್ಪು ಇದು ಕೂಡ ಮಾಡೋದಿಲ್ಲ ಸರ್. ಕರೆಕ್ಟ್. ಇದು ನಮ್ಮ ಒಂದು ಮನೆ ಪಾಯ ಹಾಕಬೇಕು, ಒಂದಿಲ್ಲ ಮನೆ ಗೃಹಪ್ರವೇಶ, ಇವೆಲ್ಲ ಏನುಗಳು ಮಾಡೋಕ್ಕೋಗಲ್ಲ, ಮಾಡೋದಿಲ್ಲ ಸೂತ್ಕ.
ಮಾಡಲ್ಲ ಮಾಡಲ್ಲ ಆವಾಗ ಮಾಡಲ್ಲ, ಅದು ಯಾವುದನ್ನು ಮಾಡಲ್ಲ ಆವಾಗ. ಯಾತಕ್ಕೆ ಅಂದರೆ ಇದು ಯಾಕೆಂದರೆ ಹೊರಗಡೆ ಜೀವ ಬಂದಿರುತ್ತೆ,
ಓಕೆ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸಂಸ್ಕಾರ ಆಗಿರಲ್ಲ.
ಹಾಂ, ಓಕೆ.
ಸೊ ಆವಾಗ
ಹ್ಞೂ
ಈ ದೇಹಕ್ಕೆ ಆವಾಗ ಈ ಹತ್ತು ದಿವಸ ಅಲ್ಲಿವರೆಗೂ ದೈವ ಸಂಕಲ್ಪ ಇರ ಇದು ಸಂಪರ್ಕ ಇರುತ್ತೆ, ದೇವರ ಹತ್ರ ಮಾತಾಡೋ ಶಕ್ತಿ ಇರುತ್ತೆ ಮಗುಗೆ, ಆ ಆತ್ಮಕ್ಕೆ.
ಹ್ಞೂ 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 ಮಗುಗೆ. ಹ್ಞೂ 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 ಹ್ಞೂ
ಹತ್ತು ದಿವಸದಲ್ಲಿ ದೇವ್ರು ಕೇಳ್ತಾರೆ, ನಿಂಗೆ ಇಲ್ಲಿ ಇರಬೇಕು ಅಂತ ಇಷ್ಟನೋ ಇಲ್ಲಿ ಬೇಡ ಅಂತ ಇಷ್ಟ ಅಂತಾನೆ.
ಹ್ಞೂ ಓ, ಇಲ್ಲಿ ಬಂದಾದಮೇಲೆ ಕೂಡ ಅಲ್ಲಿಂದ ವಾತಾವರಣ ನೋಡಿ ಆಮೇಲೆ
ಬಂದಾದಮೇಲೆ ಸಂಪರ್ಕ ಇರುತ್ತೆ. ಒಂದು ಪಕ್ಷ ಮಗುಗೆ ಇಲ್ಲ ನಂಗೆ ಇಷ್ಟ ಇಲ್ಲ ಇಲ್ಲಿರೋದು ಅಂದರೆ
ಹಾಂ
ಅದು ದೇಹ ಬಿಟ್ಬಿಡುತ್ತೆ, ಅದು
ಮಗು ಸತ್ತೋಗುತ್ತೆ ಆಗ.
ಆಗುತ್ತೆ ಹುಟ್ಟು ಹುಟ್ಟಿದಾಗ.
ಓಹೋ, ಓಕೆ ಓಕೆ.
ಈಗ ಎಷ್ಟೋ ಜನ ಹೇಳ್ತಾರೆ ಹುಟ್ಟಿದಾಗ ಇದಾಗೋಯ್ತು ಅಂತ.
ಹೌದು ಹೌದು. ಹ್ಞೂ ಹ್ಞೂ
ಹತ್ತು ದಿವಸ ಆದಮೇಲೆ ಹತ್ತು ದಿವಸ ಆದಮೇಲೆ ಅದು ಹಾಗೆ ಇದ್ದಿದ್ದರೆ ಅಲ್ಲಿಗೆ ದ ದೈವ ಇದು ಸಂಪರ್ಕ ಕಡಿದು ಹೋಗುತ್ತೆ.
ಹ್ಞೂ ಹ್ಞೂ ಆವಾಗ ಅಲ್ಲಿಂದ ನೆಕ್ಸ್ಟ್ ಮನುಷ್ಯ ಒರಿಜಿನಲ್ ಮನುಷ್ಯ ಶುರು.
ಮನುಷ್ಯ ಶುರು ಇಲ್ಲಿ ಇದು.
ಮತ್ತು ಅಲ್ಲಿ ಸತ್ತ ಮೇಲೆ ಸಂಪರ್ಕ ಕಂಟಿನ್ಯೂ ಆಗುತ್ತೆ ಅಲ್ಲಿ ವಾಪಸ್ಸು.
ಹಾಂ, ಆಮೇಲೆ ಇದು ಕ ಕಟ್ಟಾಗತ್ತೆ, ಕಟ್.
ಹತ್ತು ದಿವಸದಲ್ಲಿ ಏನಾದರೂ ಸತ್ತೋಗಿ ಮಗು
ಹೌದು ಹೌದು, ಯಾಕೆಂದರೆ ದೇಹ ಬಿದ್ದೋಗುತ್ತೆ
ಆತ್ಮಕ್ಕೆ ದೇವ್ರ ಕಾಂಟ್ಯಾಕ್ಟ್ ಇರುತ್ತೆ.
ಅಲ್ಲ ಇರುತ್ತೆ, ಆವಾಗ ತಿರುಗಿ ಆಗುತ್ತೆ.
ಹಾಂ
ಯಾಕೆಂದರೆ ಅದಕ್ಕೇ ಕನ್ನಡದಲ್ಲಿ ಪದ ಚೆನ್ನಾಗಿದೆ,
ಹ್ಞೂ
ಸತ್ತು ಹೋದು ಹೋದರು ಅಂತ ಹೇಳ್ತಾರೆ.
ಸತ್ತು ಹೋದರು, ಹೌದು.
ಸತ್ತಂದರೆ ನಿಜ ನಿಜ ಸತ್ ಸತ್ ಸತ್ಯ, ಸತ್ಯವಾದದ್ದು ಹೋಯಿತು, ಅಸತ್ಯವಾದದ್ದು ಬಿದ್ದೋಯ್ತು ಅಂತ.
ಸತ್ಯ ಸತ್ಯ. ಹಾಂ, ಓಕೆ, ಈ ಥರ ಅರ್ಥ ಬರುತ್ತೆ.
ಸತ್ ಹೋಯಿತು, ಸತ್ಯ ಸತ್ಯವಾದ ಹೊರಟೋಯ್ತು, ಆ ಆತ್ಮ.
ಸತ್ತೋಯ್ತು. ಹ್ಞೂ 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 ದೇಹ.
ಅಸತ್ಯವಾದ ಎಲ್ಲಿ ಬಿತ್ತು? ದೇಹ
ಹ್ಞೂ ಚೆನ್ನಾಗಿದೆ.
ಅಲ್ಲ.
ಹೌದು ಹೌದು.
ಸಾವಿತ್ರಿ ಸತ್ಯವಾನ್ಗೆ ತಪಸ್ಸು ಮಾಡ್ತಾ ಮಾಡ್ತಾ ಇದ್ದದ್ದು.
ಹ್ಞೂ
ಸಾವಿತ್ರಿ ದೊಡ್ಡ ತಪಸ್ವಿ.
ಹ್ಞೂ ಹ್ಞೂ
ಯಮಧರ್ಮರಾಯ ಬಂದು ಸೋಲು ತೊಗೊಂಡು ಹೋಗ್ತಾನೆ ಆತ್ಮನ.
ಹ್ಞೂ ಹ್ಞೂ ಹ್ಞೂ
ಸಾವಿತ್ರಿ ಏನು ಮಾಡ್ತಾಳೆ, ಹಿಂದೆ ಹೋಗ್ತಾಳೆ, ಅವನಲ್ಲಿ ಬಿದ್ದಿರ್ತಾನೆ.
ಹ್ಞೂ ಹೌದು.
ಯಮಧರ್ಮರಾಯ ಹೇಳ್ತಾನೆ, ನಾನು ನೀನು ನನ್ನಿಂದ ಯಾಕೆ ಬರ್ತಾನೆ ನೋಡು, ಅಲ್ಲಿ ಬಿದ್ದಿದ್ದಾನೆ ನೀನು ಅಂತ.
ಗಂಡ ದೇಹ.
ಆ ದೇಹ ಅದು ನೀನು ನಿಜವಾದ ನೀನು ತೊಗೊಂಡು ಹೋಗ್ತಾ ಇದೀಯ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ಅದಕ್ಕೆ ಯಮಧರ್ಮರಾಯ ಹೇಳ್ತಾನೆ, ನೀನು ತಪಸ್ವಿ, ನಿಂಗೆ ಮಾತ್ರ ಗೊತ್ತಾಗತ್ತಿದ್ದು, ಬೇರೆಯವ್ರಿಗೆ ಗೊತ್ತಾಗಲ್ಲ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ಆವಾಗ ಅದಕ್ಕೇ ಅವ್ರಿಗೆ ಮೂರು ವರ ಕೊಡೋದು ಸಾವಿತ್ರಿ ಯಮಧರ್ಮರಾಯ ಅಂತ.
ಹಾಂ ಹಾಂ ಹಾಂ
ಅವಳು ತಪಸ್ವಿ.
ಸತ್ಯವಾನ್ ಸಾವಿತ್ರಿ.
ಹಾಂ, ಎಂಥ ಇದು ಎಂಥ ತಪಸ್ವಿ ಅವಳು, ಎಲ್ಲ ಬದುಕಿಸ್ಕೋತಾಳೆ ಅವಳನ್ನ,
ಸತ್ತ ಮೇಲೂ ಅವ್ರಿಗೆ ಜೀವ ಕೊಡಿಸ್ಕೋತಾರೆ.
ಬದುಕು ಬದುಕಿಸ್ಕೋತಾಳೆ, ರಾಜ್ಯ ಬರುತ್ತೆ, ಎಲ್ಲ ಬರುತ್ತೆ, ಎಲ್ಲ ಯಮಧರ್ಮರಾಯ ಆಶೀರ್ವಾದ ಮಾಡ್ತಾರೆ.
ಹ್ಞೂ
ಎಲ್ಲರೂ ಅಂದ್ಕೊಂಡ್ರೆ ಯಮಧರ್ಮರಾಯ ಇದು ಮಾಡ್ತಾನೆ ಅಂತ, ಎಲ್ಲ ಯಮಧರ್ಮರಾಯ ಜೀವ ಕೊಡ್ತಾನೆ.
ಹ್ಞೂ ಹಾಂ.
<laughs>
ಯಮಧರ್ಮರಾಯ ಅಂದರೆ ಇದೊಂದು ಘಟನೆ ಸಾಕಲ್ವಾ ಹೇಳೋದಕ್ಕೆ ಅವ್ರ ಜೀವ ಕೊಟ್ಟಿರೋದು.
ಅದೇ ಹಾಗೆ
ಇಲ್ಲಾಂದರೆ ಜೀವ ಎಲ್ಲ ತೊಗೊಂಡೋಗೋದು ಯಮ ಯಮಧರ್ಮದ ಕ ಕೆಲಸನೇ ಜೀವ ತೆಗೆಯೋದು ಅನ್ನೋ ಥರ ನಾವು ನೋಡ್ತಾ ಇದ್ದೀವಿ.
ಹಾಗೆ ಅಂತ ಹಾಗಾಗುತ್ತೆ ಆ ಥರ.
ಹ್ಞೂ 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 ಹ್ಞೂ
ಹಾಗೆ ಈ ನಾವು ಹೇಳಿದ್ದೀರ ಸೂರ್ಯಲೋಕದಿಂದ ಹುಟ್ಟೋದಕ್ಕೆ ಆ ಸೂರ್ಯಲೋಕದಿಂದ ಆ ಪ್ರಾಣಮಯ ಕೋಶ ಬರಬೇಕು.
ಹ್ಞೂ ಹ್ಞೂ
ಪ್ರಾಣಮಯ ಕೋಶ ಬಂದು ಈ ಎರಡು ಇದಿರುತ್ತಲ್ಲ, ಆ ಕಡೆ ಈ ಕಡೆ, ಹಾಂ,
ಹ್ಞೂ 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 ನೀವು ಹೇಳಿದ್ದು ಒಂದು ಸ್ಥೂಲ ಒಬ್ಬಟ್ಟಿನ ಥರ ನೀವು ಹೇಳಿದ್ದು ಕರೆಕ್ಟಾಗಿ ಉದಾಹರಣೆ ಕೊಟ್ರಿ.
ಒಬ್ಬಟ್ಟು ಒಬ್ಬಟ್ಟು, ಹಾಂ, ಒಂದು ಸ್ಥೂಲ ಶರೀರ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಮಧ್ಯದೆಲ್ಲ ಒಬ್ಬಟ್ಟು, ಹಾಂ, ಅದು ಅದು ಪ್ರಾಣಮಯ ಕೋಶ.
ಹಾಂ, ಪೂರ್ಣ ಅದೇ ಪ್ರಾಣ ಪ್ರಾಣಮಯ ಕೋಶ.
ಪ್ರಾಣಮಯ ಕೋಶ ಬರದೇ ಹೋದರೆ ಅವನು ಉಸಿರಾಡೋದು ಇಲ್ಲ, ಅವನ ಜೀವ ಇರಲ್ಲ, ಅವನಿಗೆ ಇದು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಒಂದು ಹತ್ತು ದಿವಸ ಆದಮೇಲೆ.
ಪ್ರಾಣಮಯ ಕೋಶ ಬಂದೇ ಬರುತ್ತೆ ಪ್ರತಿಯೊಬ್ಬರಿಗೂ, ಅದು ಸೂರ್ಯಲೋಕದಿಂದನೇ ಬರೋದು.
ಹಾಂ. ಹ್ಞೂ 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 ಅಲ್ಲಿಂದನೇ ಬರೋದಕ್ಕೆ ಏನು ಸರ್ ಕಾರಣ?
ಅದು ಅದು ಸೂರ್ಯಲೋಕದಲ್ಲಿ ಅದು ತಯಾರಾಗೋದು.
ಸೂರ್ಯಲೋಕ, ಪ್ರಾಣಮಯ ಕೋಶ.
ಹೌದು, ಸೂರ್ಯ ಸೂರ್ಯ ಇಲ್ಲಿನ ನಮಗೆ ಜೀವದಾತ.
ನೋಡಿ, ಇದು ನಮ್ಗೆ ಗೊತ್ತೇ ಇಲ್ಲ ಎಷ್ಟು ವಿಚಾರ ಐತೆ. ಹಾಂ ಹಾಂ ಸೂರ್ಯ ಪ್ರತಿಯೊಂದು ಇವಾಗ ಪ್ರತಿಯೊಂದು ಗಿಡ ಮರ ಪಕ್ಷಿ ಎಲ್ಲ ಸೂರ್ಯನ ಸೂರ್ಯನ ಬೆಳಕಿದ್ರೆ ಎಲ್ಲರೂ ಬದುಕ್ತೀವಿ, ಇಲ್ಲಾಂದರೆ ಜೀವನ ಬದುಕೋಕ್ಕೆ ಆಗಲ್ಲ ಮನುಷ್ಯ.
ಹಾಂ, ಪ್ರತಿ ಪ್ರತಿ ಪ್ರತಿಯೊಂದು ಬರಬೇಕಾದ್ರೂ ಸೂರ್ಯನೇ ಇರಬೇಕು, ಇಲ್ದವ್ರು ಯಾವುದು ಬರಲ್ಲ, ಇಲ್ಲ, ಆಗೋದಿಲ್ಲ. ಹಾಗೆ
ಒಂದು ಸಣ್ಣದು ಸಸಿ ಕೂಡ ಬೆಳೆಯೋದಿಲ್ಲ ಸೂರ್ಯನ ಬೆಳಕಿಲ್ಲ ಅಂದರೆ.
ಅಲ್ವಾ? ಹಾಗೆ ಆ ಥರ. ಹಾಗೆ ಈ ಕೋಶ ಬರೋದು ಅಲ್ಲಿಂದಾನೆ.
ನೋಡಿ, ಇದು ವಿಚಾರ ಪ್ರತಿಯೊಂದು ಇವಾಗ ನೀವು ಹೇಳ್ದಂಗೆ ಒಂದು ಗಿಡಗಳು ಕೂಡ ಪತ್ರ ಹರಿತ ಅಂತೇಳಿ ಸೂರ್ಯನ ಬೆಳಕಲ್ಲಿ ಅದು ತಯಾರಿಸ್ಕೊಂಡು ಒಂದು ಆಹಾರ ಸೇವನೆ ಮಾಡ್ತಾವೆ ಅನ್ನೋದನ್ನು ನಾವು ಸ್ಕೂಲ್ ಲೈಫಲ್ಲಿ ಕೇಳಿ ಬೆಳೆದಿದ್ದೀವಿ.
ಹೌದು,
ಸೇಮ್ ಇವಾಗ ನಾವು ಕೂಡ ಸೂರ್ಯನಿಂದನೇ ಒಂದು ಪ್ರಾಣಮಯ ಕೋಶ ಪ್ರಾಣನೇ ತೊಗೊಂಡು ಬಂದಿರ್ತೀವಿ.
ಬಂದಿರೋದು ಇದು ಅನ್ನಮಯ ಕೋಶ. ಈ ಸ್ಥೂ ಸ್ಥೂಲ ಶರೀರ ಏನಿದೆ, ಈ ದೇಹ ಇದೆಯಲ್ಲ, ಇದು ಅನ್ನಮಯ ಕೋಶ, ಅಂದರೆ ಅನ್ನದಿಂದ ಆಗಿರೋದು ಇದು.
ಹ್ಞೂ ಹ್ಞೂ ಹ್ಞೂ
ಗೊತ್ತಾಯ್ತು? ಅನ್ನದಿಂದ ಇದು. ಯಾಕೆಂದರೆ ಇದಕ್ಕೆ ಅನ್ನ ಹಾಕ್ತಾ ಹೋದರೆ ಸೊರಗೋಗುತ್ತೆ.
ಹೌದು, ಸುಣ ಹೋಗ್ಬಿಡುತ್ತೆ,
ಇವಾಗ ಇದರಲ್ಲಿ ಕುಂಡದಲ್ಲಿ ಗಿಡ ಹಾಕಿದಾಗೆ ನೀರು ಹಾಕ್ತಾ ಹೋದರೆ ಅದು ಬತ್ತೋಗುತ್ತೆ.
ಹ್ಞೂ ಬತ್ತೋಗುತ್ತೆ.
ಹಾಗೆ ದೇಹಕ್ಕೆ, ಅದಕ್ಕೆ ಅನ್ನಮಯ ಶರೀರ ಅಂತ ಇದಕ್ಕೆ ಹೆಸರು.
ಹ್ಞೂ ಹ್ಞೂ
ಅದಕ್ಕೆ ಗುರುಗಳಿದ್ದಾಗ ಅಂಬರೀಷ್ ಅವ್ರು ಹೇಳ್ತಾಯಿದ್ರು, ಅನ್ನಮಯ ಶರೀರನಪ್ಪ ಸ್ವರ್ಗಸ್ಬೇಡ ಅಂತ ಹೇಳ್ತಾಯಿದ್ರು.
ಹ್ಞೂ ಚೆನ್ನಾಗಿ ಊಟ ಮಾಡಿ,
ಸರಿಯಾಗಿ ಊಟ ಮಾಡು, ಹಾಂ ಹಾಂ ತಿನ್ನು, ಚೆನ್ನಾಗಿರು, ಚೆನ್ನಾಗಿ ಇದು ಮಾಡು, ಒಳ್ಳೆಯದನ್ನು ಮಾಡು, ಒಳ್ಳೆಯದನ್ನು ಇದು ಮಾಡು, ಯಾವಾಗಲೂ ಒಳ್ಳೆಯವನಾಗಿರು ಅಂತ ಹೇಳ್ತಾಯಿದ್ರು.
ಒಳ್ಳೆ ಊಟ ತಿಂದು ಚೆನ್ನಾಗಿ ತಿಂದು ಚೆನ್ನಾಗಿ ದೇಹ ನೋಡ್ಕೋಬೇಕು. ಹಾಂ ಹ್ಞೂ ಹ್ಞೂ ಹ್ಞೂ
ಹಾಂ, ಆ ಥರ ಹೇಳ್ತಾಯಿದ್ರು ಅವರು.
ಅದೇ ಒಂದು ರೀತಿ ಇದು ತುಂಬ ವಿಚಾರ ಇದೆ, ಯಾಕಂದರೆ ಎಲ್ಲೂ ಯಾರೂ ಹೇಳ್ದೇ ಇರೋ ವಿಚಾರ ಹೇಳ್ತಾ ಇದ್ದೀರಾ ನೀವು.
ತುಂಬ ಕಷ್ಟ ಇದು ಈ ವಿಷಯಗಳು.
ಸಾಕಷ್ಟು ವಿಚಾರ ತಿಳಿಸಿದ್ರಿ. ಹ್ಞೂ
ಕೆಲವರಿಗೆ ಇದನ್ನು ಜೀರ್ಣ ಮಾಡ್ಕೊಳ್ಳೋದು ಕಷ್ಟ.
ಹೌದು. ನನಗೆ ಇವಾಗಲೂ ಆ ಚಂದ್ರ ಗ್ರಹಕ್ಕೆ ಸಂಬಂಧಪಟ್ಟಂಗೆ ಚಂದ್ರಲೋಕದ್ದು ನೀವು ಅಲ್ಲಿ ನಮ್ಮ ಪೂರ್ವಿಕರದ್ದು ಇವ್ರದ್ದು ಹೇಳಿದ್ರಿ ನೀವು, ಯಾರ್ದು ಪಿತೃ ಪ್ರ ಪಿತೃಲೋಕ ಅಂತೇಳಿ.
ಪಿತೃ ಪಿತೃಲೋಕ ಪಿತೃಲೋಕ ಅದಕ್ಕೆ ಹೆಸರು.
ಅಂದರೆ ಇಲ್ಲಿ ನಮ್ಮ ತಂದೆ ತಾಯಿಗಳಲ್ಲಿ ಯಾರಾದರೂ ಈಗ ನಮ್ಮ ತಂದೆ ತಾಯಿಗಳೇ ನಮ್ಮ ಅಜ್ಜ ಅಜ್ಜಿ ಇವ್ರು ತೀರೋಗಿದ್ರೆ ಅವ್ರು ಅಲ್ಲಿ ಹೋಗಿ ಉಳ್ಕೊತಾರೆ.
ಅಜ್ಜ ಅಜ್ಜಿ ಅವರು ಅವ್ರು ಅವ್ರು ಹೌದು, ಅವರು ಎಲ್ಲದಕ್ಕೂ ಪಿತೃಲೋಕ ಅಂತಲೇ ಹೆಸರು.
ಚಂದ್ರಲೋಕ ನಾವು ಇಲ್ಲಿ ಕರೆಯೋದು.
ಚಂದ್ರಲೋಕ ಹೌದು,
ಈಗ ಸುಮಾರು ನಮ್ಮ ಕತೆ ಪುರಾಣಗಳಲ್ಲಿ ಕೂಡ ಈಗ ರಾಮ ರಾಮಗೆ ಒಂದು ಅವ್ರಿಗೆ ಸಣ್ಣ ಮಗುನಲ್ಲಿ ಇರಬೇಕಾದಾಗ ಅವ್ರಿಗೆ ಊಟ ತಿನ್ನಿಸ್ಬೇಕಂದ್ರೆ ಚಂದಮಾಮನ್ ತೋರಿಸ್ಕೊಂತ ಊಟ ತಿನ್ನಿಸ್ತಾ ಇದ್ರು.
ಹಾಂ ಹೌದು,
ಪ್ರತಿಯೊಬ್ಬರು ಈಗಲೂ ಸಣ್ಣ ಮಕ್ಳಿಗೂ ಮಕ್ಕಳಿಗೆ ಚಂದ್ರನ ತೋರಿಸ್ಕೊಂತ ಸುಮಾರು ಆಟ ಆಡಿಸ್ತಾರೆ.
ಮಕ್ಕಳಿಗೆ ತೋರಿಸಿದ್ರು. ಹೌದು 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 ಹೌದು,
ಅಂದರೆ ಅದೆಲ್ಲೋ ಒಂದು ರೀತಿ ಬಾಂಧವ್ಯ ಐತೆ ಅಲ್ವಾ, ಕನೆಕ್ಷನ್ ಐತೆ
ಒಂದು ಬಾಂಧವ್ಯ ಅದು ಆ ಥರ.
ಈ ರೀತಿ. ಹ್ಞೂ ಅದಾದಮೇಲೆ ನೆಕ್ಸ್ಟ್ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ವಿಚಾರ ತಿಳಿಸ್ಬೋದಾ ಸರ್?
ಅದು ಈ ಗ್ರಹಗಳಲ್ಲಿ ಇದೆಯಲ್ಲ ಸಪ್ತಲೋಕ.
ಹ್ಞೂ
ಇದೀಗ ನಾವಿವಾಗ ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಅಂತ ಹೇಳ್ತೀವಿ.
ಹ್ಞೂ ಹೇಳ್ತೀವಿ. ಹಾಂ.
ಈ ಭೂಲೋಕ ಇರುತ್ತಲ್ಲ, ಈ ಭೂಮಿ, ಭೂಮಿಗೆ ಕ ಏಳು ಲೋಕ ಪಾತಾಳ ಲೋಕಗಳು, ಭೂಮಿಗೆ ಮೇಲೆ ಏಳು ಲೋಕಗಳು.
ಹ್ಞೂ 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 ಹ್ಞೂ
ಆ ಲೋಕಗಳು ಯಾವುದಂದರೆ ಈ ಭಾನುವಾರ, ಸೋಮವಾರ, ಮಂಗಳವಾರ.
ಈ ರೀತಿ
ಅಂದರೆ ಅದಕ್ಕೆ ಸಂಸ್ಕೃತದಲ್ಲಿ ಭೂ ಭುವಃ ಸುವಃ ಮಹಃ ಜನಃ ತಪಃ ಸತ್ಯ ಅದು ಲೋಕ. ಎರಡನೇ ಏಳನೇದು ಶನಿ ಮಹಾರಾಜ ಜಾಗ ಅದು ಏಳನೇ ಲೋಕ ಶನಿಗ್ರಹ.
ಸತ್ಯಲೋಕ. ಹಾಂ. ಹ್ಞೂ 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 ಅಂದರೆ ಶನಿಗ್ರಹ. ಹ್ಞೂ
ಏಳನೇ ಏಳನೇದು ಸತ್ಯಲೋಕ ಅದು.
ಹ್ಞೂ ಹ್ಞೂ ಹ್ಞೂ
ಸತ್ಯಲೋಕಕ್ಕೆ ಅಧಿಪತಿ ಶನಿ ಮಹಾರಾಯ.
ಶನಿ ಮಹಾರಾಜ.
ಇಲ್ಲಿ ಈ ಬಾ ಇದು ಬರುತ್ತಲ್ಲ ಬೇರೆ ಭಾನುವಾರ ಸೋಮವಾರ, ಅದಕ್ಕೆ ಅವರವರ ಅಧಿಪತಿಗಳು
ಹಾಂ ಹಾಂ ಹಾಂ.
ಗ್ರಹ ಗ್ರಹಗಳು ಹೇಳ್ತೀವಲ್ಲ ಅದಕ್ಕೆ.
ಹೌದು.
ಆ ಸಪ್ತಲೋಕಗಳಾದಮೇಲೆ ಆಮೇಲೆ ಏನಾಗುತ್ತೆ ಅಂದರೆ ಇನ್ನು ಈ ನಾಲ್ಕು ಲೋಕಗಳು ಬರುತ್ತೆ.
ಹ್ಞೂ ಹ್ಞೂ
ಯಾವುದು? ಬ್ರಹ್ಮಲೋಕ, ವೈಕುಂಠ ವಿಷ್ಣು ಲೋಕ,
ಹ್ಞೂ ಹ್ಞೂ
ಆಮೇಲೆ ಕೈಲಾಸ ಶಿವಲೋಕ, ಆಮೇಲೆ ಶಕ್ತಿಲೋಕ ಆದಿಶಕ್ತಿ.
ಹ್ಞೂ ಹಾಂ ಹಾಂ ಹಾಂ.
ಇದು ಈ ಲೋಕಗಳು, ಈ ದಿವ್ಯ ಲೋಕಗಳು ಅಂತ ಹೆಸರು ಇದಕ್ಕೆ.
ಹ್ಞೂ ಹ್ಞೂ
ಇದೆಲ್ಲ ಆದಮೇಲೆ ಪರಬ್ರಹ್ಮ ಲೋಕ, ಪರಬ್ರಹ್ಮ ಪರಮಾತ್ಮ
ಹ್ಞೂ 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 ಫೈನಲ್. ಹಾಂ.
ಅದು. ಅದನ್ನು ಊಹೆ ಊಹೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ ಅಷ್ಟು ಅಂಥದ್ದು ಅದು
ಕಲ್ಪನೆ ಸಿಗಲ್ಲ.
ಕಲ್ಪ ಕಲ್ಪನಾತೀತವಾದದ್ದೆಲ್ಲ.
ಹ್ಞೂ
ಸೊ ಹೀಗೆ ಈಗ ಈ ಈ ಈ ಸಪ್ತಲೋಕಗಳು, ಈ ಊರ್ಧ್ವ ಲೋಕಗಳು, ಅಧೋಲೋಕ, ಇದೆಲ್ಲ ಎಲ್ಲ ಈ ಇದು ಬರುತ್ತೆ. ಈಗ ನಾನು ಹೇಳಿದ್ದೆಲ್ಲ ಹಾಗೆ.
ಹ್ಞೂ ಹ್ಞೂ
ಅದಕ್ಕೆ ಈ ವಾರಗಳೆಲ್ಲ ಮಾಡಿರೋದು ಅದಕ್ಕೇ.
ನೆನಪಿರಲಿ ನೆನಪಿರಲಿ ಅಂತ.
ಹಾಂ ಹಾಂ ಅದು ಹೌದು.
ಹಾಂ.
ಓಕೆ. ನಮ್ಮ ಭೂಮಿನಲ್ಲಿರೋ ವಿಚಾರಗಳೇ ಇನ್ನೂ ಸಾಕಷ್ಟು ನಮಗಿನ್ನೂ ಗೊತ್ತಾಗಿಲ್ಲ, ಇನ್ನೂ ತಿಳ್ಕೊತಾ ಇದ್ದೀವಿ.
ಅದೇ ಹೌದು, ಭೂ ಭೂಮಿದೇ ಗೊತ್ತಿಲ್ಲ, ಇನ್ನೊಂದು ಇದಕ್ಕೆ ಹೋಗಿ ಅಲ್ಲಿ ಏನೇನೋ ಮಾಡಬೇಕು ಅಂತ ಹೋಗಿದ್ದೀವಿ.
ಭೂಮಿನಲ್ಲಿ ಏನೆಲ್ಲ ಒಂದು ವಿಚಿತ್ರವಾಗಿದೆ ಇನ್ನೂ ಗೊತ್ತಿಲ್ಲ. ಬೇರೆ ಗ್ರಹಕ್ಕೆ ಸಂಬಂಧಪಟ್ಟಿದ್ದು ಎಲ್ಲಿಂದ ನಾವು ಸಾಧ್ಯ ತಿಳ್ಕೊಳಕ್ಕೆ ಈ ಲೈಫಲ್ಲಿ ನಾವು ಸಾಧ್ಯ ಆಗಲ್ಲ.
ಏನು ಮಾಡ್ತೀವಿ ಅಲ್ಲಿ? ಹಾಂ, ಏನೂ ಆಗಲ್ಲ. ಹಾಂ, ಅದಷ್ಟು ಒಂದಷ್ಟು ಎಲ್ಲ ಹೋಗುತ್ತೆ ದುಡ್ಡು ಅಷ್ಟೇ ಅದರಲ್ಲಿ.
ಈ ಸ್ಪೇಸ್ ಶಿಪ್ಗಳೆಲ್ಲ ಆಲ್ಮೋಸ್ಟ್ ನಮಗೆ ಈಗ ಪ್ರೆಸೆಂಟ್ ಇರೋ ಸರ್, ಚಂದ್ರಗ್ರಹಕ್ಕೆ ಹೋಗುವಷ್ಟು ಒಂದು ಕೆಪಾಸಿಟಿ ಇದಾವ ನಮ್ಮಲ್ಲಿರೋ? ಈಗ ಸೈಂಟಿಸ್ಟ್ ಹೋಗ್ತಾ ಇದ್ದಾರೆ, ಅಲ್ಲಲ್ಲೇ ಒಂದಷ್ಟು ಉಡಾವಣೆಗಳು ಮಾಡಿದ್ದಾರೆ,
ಈಗ ಇವಾಗ ಈ ಉಪಗ್ರಹಗಳನ್ನ ಇದನ್ನು ಮಾಡ್ತಾರೆ ನೋಡಿ, ಉಡಾವಣೆ ಮಾಡ್ತಾರೆ, ಸ್ಯಾಟಲೈಟ್ಗಳು ಕಳಿಸ್ತಾರೆ, ಆಮೇಲೆ ಸ್ಪೇಸ್ ಶಿಪ್ ಕೆಲವು ಕಳಿಸ್ತಾರೆ, ಅದಕ್ಕೆಲ್ಲ ಹೋಗುತ್ತೆ ಅಲ್ಲಿ ಅಲ್ಲಿ ಹೋಗಿ ಇದು ಮಾಡೋ ಹಾಗೆ.
ಸ್ಯಾಟಲೈಟ್ಗಳನ್ನ ಸ್ಯಾಟಲೈಟ್ಗಳನ್ನ ಕಳಿಸ್ತಾರೆ. ಹೌದು. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅದು ಏನಾಗುತ್ತೆ ಅಂದರೆ ಅದನ್ನು ಉಡಾವಣೆ ಮಾಡಿದ ಮೇಲೆ ಫಸ್ಟು ರಾಕೆಟ್ ಅದನ್ನು ಆ ಕಕ್ಷೆಗೆ ಹಾಕೋವರೆಗೂ ಇದು ಪವರು ಇರಬೇಕು, ಆಮೇಲೆ ಅಷ್ಟು ಪವರ್ ಖರ್ಚಾಗಲ್ಲ, ಅದು ಕಡಿಮೆ ಅದು
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಗುರುತ್ವಾಕರ್ಷಣೆ ಕಂಟ್ರೋಲ್ ಆಚೆ ಹೋಗಿದ್ದಾಗ ಅಲ್ಲಿ ಬ್ಯಾಲೆನ್ಸ್ ಇರುತ್ತೆ, ಒಂದು ರೀತಿ ಅಟ್ರಾಕ್ಷನ್ ಆಕರ್ಷಣೆ ಇಲ್ಲದೆ ಇದ್ದಾಗ ಸ್ಮೂತಾಗಿ ಹೋಗುತ್ತೆ.
ಕಟ್ರೆ ಹೋಗಬೇಕದು. ಹೌದು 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 ಹೌದು.
ಹಾಂ
ಅದಕ್ಕೆ ವ್ಯಾನ್ ಅಲೆನ್ ರಿಂಗ್ ಅಂತ ಇದೆ, ಅದು ಸುತ್ತಲೂ ಭೂಮಿಗೂ ಇದಕ್ಕೂ ಮಧ್ಯದಲ್ಲಿ ಬರುತ್ತೆ, ಅದನ್ನು ದಾಟಿ ಹೋಗಬೇಕದು.
ಹ್ಞೂ ಹಾಂ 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 ಹಾಂ
ಅದನ್ನು ದಾಟಬೇಕಾದ್ರೆ ಅದಕ್ಕೆ ಮ್ಯಾಗ್ನೆಟಿಕ್ ಬೆಲ್ಟ್ ಅಂತ ಇದೆ, ಅದಕ್ಕೆ ಒಂದು ಸೆಕೆಂಡ್ಗೆ ಆರು ಮೈಲಿ ವೇಗದಲ್ಲಿ ಹೋಗಬೇಕು,
ಹಾಂ ಓಕೆ. ಅಷ್ಟು ಸ್ಪೀಡ್ ಇದ್ದರೆ ದಾಟ್ತೀವಿ.
ಸ್ಪೀಡ್ನಲ್ಲಿ ಜಾಸ್ತಿ ಅದನ್ನು ದಾಟ್ಬೋದು.
ಹಾಂ ಹಾಂ ಹಾಂ
ಇಲ್ಲದವ್ರು ಅಲ್ಲೇ ಸಿಕ್ಕಾಕೊಂಡ್ಬಿಡುತ್ತೆ, ಅಲ್ಲಿ ಕಕ್ಷೆನಲ್ಲಿ ತಿರುಗಿ ತಿರುಗ್ತಾ ಇರುತ್ತೆ.
ಓ, ಇತ್ತು ಇಲ್ಲ ಹತ್ತು ಇಲ್ಲ, ಅಲ್ಲೇ ಉಳ್ಕೊಂಬಿಡುತ್ತೆ.
ಹಾಗೆ
ಹಾಂ. ಆಲ್ಮೋಸ್ಟ್ ನಮ್ಮ ಇಸ್ರೋದವ್ರು ಈಗಿಂದು ಟೆಕ್ನಾಲಜಿ ತುಂಬ ಸ್ಪೀಡಾಗಿ ಅಡ್ವಾನ್ಸ್ಡು ಏನೇನೋ ಮಾಡ್ತಾಯಿದ್ದಾರೆ, ತುಂಬ ಮಾಡ್ತಾಯಿದ್ದಾರೆ.
ಮಾಡ್ತಾಯಿದ್ದಾರೆ ಮಾ ಇದರಲ್ಲಿ
ಸ್ಯಾಟಲೈಟ್ಗಳಂತೂ ಆಲ್ಮೋಸ್ಟ್ ತುಂಬ ಉಡಾವಣೆ ಮಾಡಿ ಒಂದು ರೆಕಾರ್ಡ್ಗಳೇ ಮಾಡಿದ್ದಾರೆ, ಬೇಜಾನ್ ಉಡಾಯಿಸಿದ್ದಾರೆ.
ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ.
ಚಂದ್ರಗ್ರಹದಲ್ಲಿ ಇವಾಗ ನೀವು ಹೇಳ್ದಂಗೆ ಅಲ್ಲಿ ಪಿತೃಲೋಕ ಸರಿ, ಅದರಲ್ಲಿ ಈಗ ಆತ್ಮ ಇರ್ತವೆ. ಅದು ಬಿಟ್ಟು ಚಂದ್ರಲೋಕ ಕಂಪ್ಲೀಟ್ ಇವಾಗ ನಮ್ಮ ಭೂಮಿನಲ್ಲಿ ಒಂದು ರೀತಿ ಸೂರ್ಯನೇ ಮೇಯ್ನು, ಅಲ್ಲೂ ಕೂಡ ಸೂರ್ಯ ಮೇಯ್ನ್ ಆಗ್ಬೋದು. ಅಲ್ಲೇ ಸೂರ್ಯ ಬಿಟ್ಟು ಇನ್ನೇನು ಬೇರೆ ಬೆಳಕು ಬಿಟ್ಟು ಹೊರಗಡೆ ಇನ್ನೇನಾದರೂ ವಿಚಾರಗಳಿದೆಯಾ ಸರ್ ಅಲ್ಲಿ?
ಸೂರ್ಯನ ಬೆಳಕು ಬಿದ್ದು ಚಂದ್ರನಿಗೆ ನಮಗೆ ಚಂದ್ರ ಹಾಗೆ ಕಾಣೋದು.
ಹಾಂ ರಿಫ್ಲೆಕ್ಟ್.
ಆ ಸೂರ್ಯನ ಬೆಳಕು ಚಂದ್ರನ ಮೇಲೆ ಬಿದ್ದು ಆ ಚಂದ್ರನ ಬೆಳಕಿಂದ ಸಸ್ಯಗಳು ಉತ್ಪತ್ತಿ ಆಗುತ್ತೆ.
ಹಾಂ
ಹೀಗಿದೆ ಮೆಕ್ಯಾನಿಸಮ್ ಅದು
ಓಕೆ. ಹಾಂ, ನಮ್ಮ ಭೂಮಿಗೆ.
ಭೂಮಿಗೆ.
ಹ್ಞೂ. ಬಟ್ ಅಲ್ಲಿ ಏನಾದರೂ ಬೇರೆ ಗೌಪ್ಯ ವಿಚಾರಗಳೇನಾದರೂ ಚಂದ್ರದಲ್ಲಿ, ಚಂದ್ರಗ್ರಹದಲ್ಲಿ ಚಂದ್ರಗ್ರಹದಲ್ಲಿ ಇನ್ನೂ ಸೀಕ್ರೆಟ್ಸ್ ಏನಿದೆ ಸರ್?
ಎಲ್ಲಿ? ಹಾಂ ಹಾಂ, ಚಂದ್ರಗ್ರಹದಲ್ಲಿ ಅದು ಪಿತೃ ಪಿತೃಲೋಕ ಅದು.
ಅದು ಪಿತೃಲೋಕ ಹೇಳಿದ್ರಿ, ಅದು ಬಿಟ್ಟು ಇನ್ನೇನಾದರೂ ಬೇರೆ ಗೌಪ್ಯ ಇದೆಯಾ ಅಲ್ಲಿ?
ಹಾಂ, ಗೋಪುರ ಅಂದರೆ ಅದು ಪಿತೃಗಳು ಇರೋ ಸ್ಥಾನ ಅದು.
ಹಾಂ, ಸುಮಾರು ಜನ ಈಗ ಮಂಗಳ ಗ್ರಹದಲ್ಲಿ ಆಗ್ಬೋದು, ಚಂದ್ರಗ್ರಹದಲ್ಲಿ ಆಗ್ಬೋದು. ಅಲ್ಲಿ ಇವಾಗ ನಮಗಿಲ್ಲಿ ಗಣಿಗಾರಿಕೆಗಳೆಲ್ಲನೂ ಸ್ವಲ್ಪ ಭೂಮಿನಲ್ಲೆಲ್ಲ ಅಗದಿ ಅಗದಿ ಎಲ್ಲ ತೋಡಿ ಖಾಲಿ ಆಗಿಬಿಟ್ಟೈತೆ. ಇನ್ನು ಹೊರಗಡೆ ಬಂದು ಈ ಥರ ಏನಾದರೂ ಗ್ರಹಗಳಲ್ಲಿ ಸಿಗೋ ಮೆಟೀರಿಯಲ್ಗಳಿಗೆ ಎತ್ಕೊಂಡು ಇಲ್ಲಿ ಭೂಮಿ ಬಂದರೆ ತುಂಬ ಬೆಲೆ ಇರುತ್ತೆ, ಅದರಲ್ಲಿ ಏನೋ ಒಂದು ಮಾಡ್ಬೋದು.
ಅದನ್ನು ಮಾ ಅದನ್ನು ಮಾಡ್ತಾರೆ. ಅದನ್ನು ಇವ್ರು ಏನು ಮಾಡ್ತಾರೆ, ಅಲ್ಲಿ ಹೋಗಿ ಏನಾದ್ರು ಸಿಕ್ಕತ್ತಾ ಅಂತ ನೋಡ್ತಾರೆ.
ಹಾಂ. ಹ್ಞೂ ಹ್ಞೂ.
ಅದು ಅದೆಲ್ಲ ಮಾ ಹೋಗಿ ಮಾಡ್ತಾರೆ ಅದು.
ಹಾಂ, ನಮ್ಮ ಭೂಮಿಗಿಂತ ಎಕ್ಸ್ಟ್ರಾ ಜಾಸ್ತಿ ಎನರ್ಜಿ ಇರೋವಂಥವು.
ಆದರೆ ಆದರೆ ಭಾಳ ಕಷ್ಟ ಅಲ್ಲೆಲ್ಲ ಮಾಡೋದು, ಅಷ್ಟು ಸುಲಭ ಅಲ್ಲ ಅದು.
ಹಾಂ, ಹೌದಾ?
ಅಲ್ಲಿಂದ ಇಲ್ಲಿಗೆ ತರಬೇಕು ಅಂದರೆ ಸುಮ್ಮನೆ ನಾ ಹೇಳಿ ಹಾಂ
ಹ್ಞೂ
ಮಾಡ್ತಾರೆ ಇವರೆಲ್ಲ, ಮಾಡೋದು ಅದೇ ಕೆಲಸನೇ.
ಹ್ಞೂ.
ಹಾಂ ಇಲ್ಲಿ ಉದ್ಧಾರ ಆಗಿಲ್ಲ, ಇನ್ನೂ ಅದನ್ನು ಉದ್ಧಾರ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಹಾಂ
ಏನಾದರೂ ಅಲ್ಲಿಂದ ತರಬೇಕು ಅಂತಲೇ ಪ್ರಯತ್ನ ಮಾಡ್ತಾ ಇದ್ದಾರೆ.
ಮಾಡ್ತಾರೆ, ಅದಕ್ಕೇನಂತೆ. ಅಲ್ಲಿಂದ ಏನು ಅನಾಹುತ ಆಗುತ್ತೆ ಅಂದ್ಬಿಟ್ಟು ಗೊತ್ತಿರಲ್ಲ ಇವರಿಗೆ.
ಓಕೆ, ಅಂದರೆ ಅಲ್ಲಿ ಕೂಡ ಯಾವುದಾದ್ರೂ ಶಕ್ತಿಗಳು ಕಾವಲು ಕಾಯ್ತಾ ಇರ್ತವೆ.
ಅಲ್ಲಿ ಅದು ಇದಕ್ಕೆ ಅಷ್ಟು ದಿಕ್ಪಾಲಕರಿದ್ದಾರಲ್ಲ ಅವರು ಇದಕ್ಕೆ ಕಂಟ್ರೋಲು
ಹಾಂ, ಗ್ರಹಗಳಿಗೆ.
ಗ್ರಹಗಳು.
ಹಾಂ ಹಾಂ ಹಾಂ.
ಅವರು ಏನು ಮಾಡ್ತಾರೆ ಅಂದರೆ ಅವರು ಈ ಥರದ್ದೆಲ್ಲ ಅವರು ವಾಚ್ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬೇರೆಯವರು ಬಂದ್ರ ಏನು ಮಾಡಿದರು ಏನು ಅಂತೆಲ್ಲ.
ಹ್ಞೂ ಹ್ಞೂ ಹ್ಞೂ. ಬಟ್ ಅಬ್ಸರ್ವ್ ಅಬ್ಸರ್ವ್ ಇರುತ್ತೆ.
ಹೌದು.
ಸಕ್ಸಸ್ ಆಗಿದ್ದು ಯಾವುದೂ ಇಲ್ಲಲ್ಲ ಸರ್, ಎಲ್ಲ ಕಡೆ ಏನಾದರೂ ಫಾಲ್ಟ್ ಆಗಿರೋದೇ ಜಾಸ್ತಿ ಇರೋದು ಅಲ್ಲಿಗೆ. ಈಗ ಹೊರಗಡೆ ನಮ್ಮ ಭೂಮಿ ಬಿಟ್ಟು ಹೊರಗಡೆ ಬೇರೆ ಗ್ರಹಗಳಿಗೆ ಹೋಗಿ ಅಷ್ಟು ಈಸಿಯಾಗಿ ಸಕ್ಸಸ್ಫುಲ್ಲಾಗಿ ವಾಪಸ್ ರಿಟರ್ನ್ ಎಲ್ಲೂ ಆಗಿಲ್ಲ.
ಯಾವುದು? ಹಾಂ,
ಹೋಗೋ ಟೈಮ್ನಲ್ಲೋ ಮಿಸ್ಟೇಕ್ ಆಗುತ್ತೆ, ಇಲ್ಲ ಹೋದ್ಮೇಲೆ ಮಿಸ್ಟೇಕ್ ಆಗುತ್ತೆ, ಏನೋ ಒಂದು ತೊಂದರೆಗಳಂತೂ ಆಗ್ತಾನೆ ಬಂದಿರುತ್ತೆ.
ಕಷ್ಟ ಕಷ್ಟ ಆಗಿದೆ, ಕಷ್ಟ ಆಗಿದೆ, ಕಷ್ಟ ಆಗಿದೆ.
ಹಾಂ
ಕೆಲವು ಸಲ ಹೋಗ್ಬಿಟ್ಟು ವಾಪಸ್ ಬಂದಿದ್ದಾರೆ, ಕೆಲವು ಸರಿ ಭಾಳ ಕಷ್ಟ
ಹಾಂ ಹಾಂ. ಅವರೆಲ್ಲ ಗ್ರಹಕ್ಕೆ ಹೋಗಿರ್ತಾರೋ ಇಲ್ಲ ಬರೀ ಬಾಹ್ಯಾಕಾಶದಿಂದನೇ ವಾಪಸ್ ರಿಟರ್ನ್ ಬಂದಿರ್ತಾರ?
ಹೋಗಿ. ಕೆಲವು ಸಲ ಅಲ್ಲಿ ಚಂದ್ರನ ಮೇಲ್ಮೈ ನಲ್ಲಿ ಇಳಿದಿರ್ತಾರೆ, ಇಳಿಬೋದು, ಅದಕ್ಕೇನು ತೊಂದರೆ ಇಲ್ಲ.
ಹಾಂ ಹಾಂ ಹಾಂ. ರಾಕೆಟ್ಸ್ ರಾಕೆಟಲ್ಲಿ ಹೋಗಿ ಇಳಿಬೋದು.
ಹಾಂ, ಇಳಿಬೋದು, ಆದರೆ ಏನೂ ಅಲ್ಲಿಂದ ತರಬಾರ್ದು ಅವರು.
ಹ್ಞೂ ಹ್ಞೂ
ಅಲ್ಲೇ ಬೇಕಾದ್ರೆ ರಿಸರ್ಚ್ ಮಾಡ್ಕೋಬೋದು, ಇಲ್ಲಿಗೆ ತರಬಾರ್ದು.
ಹ್ಞೂ ಹ್ಞೂ ಹ್ಞೂ.
ಯಾಕೆಂದರೆ ಅದು ಅಲ್ಲಿ ಅಲ್ಲಿಂದ ಇಲ್ಲಿಗೆ ತಂದರೆ ಅದಕ್ಕೆ ಕೆಲವರು ಅದ ಅದಕ್ಕೆ ರೆಸ್ಪಾನ್ಸಿಬಲ್ ಇವರಿರ್ತಾರೆ.
ಹಾಂ ಹಾಂ ಹಾಂ.
ಅವ್ರು ಬಂದುಬಿಟ್ಟು ಅದನ್ನು ಈ ಈ ಜಾಗನ ಇದು ನಾಶ ಮಾಡಿಬಿಟ್ಟು ತೊಗೊಂಡು ಹೊರಟೋಗ್ತಾರೆ.
ಅಂದರೆ ಎಲ್ಲಿಂದನೂ ಭೂಮಿಯಿಂದ ಭೂಮಿನಲ್ಲೇ ಇರಬೇಕು, ಅಲ್ಲಿಂದ ಅಲ್ಲೇ ಇರಬೇಕು, ಇದು ಅದು ಮಿಕ್ಸ್ ಆಗಬಾರ್ದು.
ಅವತ್ತು ಅದಕ್ಕೆ ಇವಾಗ ನೋಡಿ, ಎಷ್ಟೋ ಸಲ ಸ ಒಂದೇ ಸಲ ಭೂಕಂಪ ಆಗಿಬಿಡುತ್ತೆ, ಒಂದೇ ಸಲ ಕಾಡು ಹತ್ಕೊಂಡ್ಬಿಡುತ್ತೆ.
ಹ್ಞೂ
ಹಾಂ
ಹ್ಞೂ ಹ್ಞೂ ಹ್ಞೂ. ಅವಘಡಗಳಾಗ್ತವೆ.
ಹಾಂ ಬೇಕಾದಷ್ಟು ಆಗಿಬಿಡುತ್ತೆ ಆವಾಗ.
ಹ್ಞೂ. ಇದು ನೀವು ಬರ್ತಕ್ಕೆ ಸಂಬಂಧಪಟ್ಟಂಗೆ ಸೂರ್ಯನಿಂದ ಒಂದು ಪ್ರಾಣಕೋಶ ಬರುತ್ತೆ ಅಂತ ಹೇಳಿದ್ರಿ. ಅದಾದಮೇಲೆ ನೀವು ಇಲ್ಲಿ ಯಮಲೋಕದ್ದು ಹೇಳಿದ್ರಿ, ಪ್ರಾಣಮಯ ಕೋಶ.
ಪ್ರಾಣ ಪ್ರಾಣಮಯ ಕೋಶ ಸೂರ್ಯ ಸೂರ್ಯನಾರಾಯಣನಿಂದ ಬರೋದದು.
ಅದು ಅದು ತುಂಬ ಹೊಸ ವಿಚಾರ ಅನ್ನಿಸ್ತು ನನಗೆ. ನೆಕ್ಸ್ಟ್ ನೀವು ಯಮ ಕೂಡ ನಮ್ಮಲ್ಲಿ ಒಂದು ಬಾಲ ಕೊಡ್ತಾರೆ ಹೋಗ್ಬೇಕಾದ್ರೆ.
ಯಮಲೋಕಕ್ಕೆ ನಾವು ಬರ್ಬೇಕಾದ್ರೆ ಬಂದಾಗ ಈ ಸೂಕ್ಷ್ಮ ಶರೀರ ಇರುತ್ತೆ.
ಹಾಂ ಹ್ಞೂ
ಆ ಸೂಕ್ಷ್ಮ ಶರೀರನ ನಾವು ತಗೊಂಡು ಭೂಮಿಗೆ ಬರಬೇಕಾದ್ರೆ, ಭೂಮಿಗೆ ಗರ್ಭ ಪ್ರವೇಶ ಮಾಡಬೇಕಾಗತ್ತಲ್ಲ, ಆವಾಗ ಆವಾಗ ಏನು ಮಾಡ್ತೀವಿ ಅಂದರೆ ಅಲ್ಲಿ ಯಮಧರ್ಮರಾಯ ಅದಕ್ಕೆ ಚಿಜ್ಜಡ ಗ್ರಂಥಿ ಅಂತ ಒಂದು, ಅದು ಏನು ಅಂದರೆ ಅದು ಆಂಜನೇಯನಿಗೆ ಬಾಲ ಇರುತ್ತಲ್ಲ ಆ ಥರ ಅದು.
ಹ್ಞೂ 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 ಹ್ಞೂ
ಅದಿಲ್ಲದೆ ಹೋದರೆ ನಮ್ಗೆ ಇಲ್ಲಿ ಬರೋಕ್ಕಾಗಲ್ಲ,
ಹ್ಞೂ ಹ್ಞೂ
ಅದು ಇರಲೇಬೇಕದು.
ಅದನ್ನು ತೊಗೊಂಡೇ ಬರಬೇಕು ನಾವು.
ಅದು ಅದು ಅದನ್ನು ಹಾಕ್ಕೋಬೇಕು ಅದನ್ನು.
ಹಾಂ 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 ಹಾಂ.
ಅದಿಲ್ಲದೆ ಹೋದರೆ ಇಲ್ಲಿ ಬರೋಕ್ಕಾಗಲ್ಲ.
ಹ್ಞೂ
ಅದರಿಂದನೇ ಇಳಿಬೇಕು ಇಲ್ಲಿ. ಅದಕ್ಕೇನೇ ಅಲ್ಲಿ ಎಷ್ಟೋ ಸಲ ಆ ಇದು ಏನು ಅಂದರೆ ಈ ಯಾವ ಈ ಇದು ಮಳೆ ನೀರು ಬರುತ್ತೆ ಅಂತ ಹೇಳಿದಲ್ಲ, ಮಳೆ ಹನಿ ಬೀಳುತ್ತಲ್ಲ, ಹಳಿ ಹನಿ, ಅದರಲ್ಲಿ ಈ ಜೀವಗಳು ಬಂದಿರ್ತಾರೆ.
ಹ್ಞೂ ಮಳೆಯಲ್ಲಿ. ಹ್ಞೂ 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 ಹ್ಞೂ
ಬಂದು ಅವರೇ ಈ ಮನುಷ್ಯನಿಗೆ ಪ್ರವೇಶ ಮಾಡ್ತಾರೆ.
ಹ್ಞೂ ನೀವು ಹೇಳಿದ್ರಿ ಆಹಾರದ ಮುಖಾಂತರ ಆಹಾರದ ಮುಖಾಂತರ ಬರುತ್ತೆ ಅಂತ.
ಹಾಂ, ಪ್ರ ಪ್ರವೇಶ ಮಾಡ್ತಾರೆ. ಜೊತೆಗೆ ಅದಕ್ಕೆ ಅದು ಯಾವಾಗಲೂ ಇವಾಗ ಈ ಅದನ್ನು ಪರೀಕ್ಷೆ ಮಾಡಿದಾಗ ಈ ಮೈಕ್ರೋಸ್ಕೋಪ್ನಲ್ಲಿ ಅದಕ್ಕೆ ಒಂಥರ ಬಾಲ ಥರ ಇದ್ದು ಹೀಗಿರುತ್ತೆ ಅಲ್ಲ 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 ಬಾಲ ಬಾಲ ಇದ್ದು ಮುಂದಕ್ಕೆ ಹೀಗೆ ಹೋಗೋ ಹಾಗೆ, ಹಾಂ, ಆ ಹನಿ ಬೀಳೋದು ಹಾಗೇನೆ,
ಹ್ಞೂ ಹ್ಞೂ ಸಣ್ಣ ಜೀವ ಜೀವಗಳಿರ್ತಾವಲ್ಲಿ. ಹಾಂ ಹಾಂ ಹೌದು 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 ಹೌದು, ಹಂಗೆ ಬೀಳುತ್ತೆ.
ಹಾಂ
ಮುಂದೆ ದಪ್ಪಗಿರುತ್ತೆ, ಮುಂದೆ ಹಿಂದೆ ಒಂದು ಸಣ್ಣದು ಇದು ಬಂದಂಗೆ ಬರುತ್ತೆ, ಹನಿ ತೊಟ್ಟು.
ಹಾಗೆ.
ಹಾಂ.
ಅದು ಅದು ಆ ವೀರ್ಯಾಣು ಏನಿರುತ್ತೆ ಅದು ಒಂದು ಬಾಲ ಥರ ಇದ್ದು ಹೋಗ್ತಾ ಇರುತ್ತೆ, ಅದೇ ಶೇಪ್ ಶೇಪ್ನಲ್ಲಿರುತ್ತೆ ಇರುತ್ತೆ ಅದಕ್ಕೆ ಶೇ ಶೇಪು.
ಹ್ಞೂ ಹ್ಞೂ ಅದೇ ಸು ಇದ್ರ ಥರನೇ ಒಂದು ಬಾಲ ಇರುತ್ತೆ ಅಲ್ಲಿ, ಬಾಲ ಇರುತ್ತೆ ಅಲ್ಲಿ. ಹೌದು ಹೌದು ಹೌದು.
ಸೊ ಹಾಗೆ ಅಲ್ಲಿ ಯಮಲೋಕದಿಂದ ಅದನ್ನು ಎಲ್ಲರೂ ಹಾಕ್ಕೋಬೇಕು.
ಹಾಂ
ಅದನ್ನು ಇಲ್ಲದವ್ರು ಇಲ್ಲಿಗೆ ಬರೋದಕ್ಕೆ ಆಗಲ್ಲ.
ಹಾಂ ಓಕೆ.
ಆಮೇಲೆ ಹೋಗೋವಾಗ ಅವನು ಯಮಲೋಕಕ್ಕೆ ಹೋಗೇ ಹೋಗ್ಬಿಟ್ಟು ಅದನ್ನು ವಾಪಸ್ ಕೊಡಬೇಕು.
ಹ್ಞೂ ಹ್ಞೂ
ಅದನ್ನು
ಪ್ರತಿಯೊಬ್ಬರು ಯಮಲೋಕಕ್ಕೆ ಹೋಗ್ತೀರಿ.
ಹೋಗಲೇಬೇಕು, ಕೊಡಬೇಕು.
ಅಲ್ಲಿ ಅಲ್ಲಿಂದ ಮತ್ತೆ ಯಮಲೋಕದಲ್ಲಿ ಕಂಟಿನ್ಯೂ ಆಗೋದಾ ಇಲ್ಲ ಮತ್ತೆ ಬೇರೆ ಕಡೆ ಹೋಗೋದಾ? ಅಲ್ಲಿ ಅಲ್ಲಿ ಡಿಸೈಡ್ ಆಗುತ್ತಾ?
ಅವನಿಗೆ ಕರ್ಮ ಹಾಗೆ ಇದ್ದರೆ ಯಮಲೋಕಕ್ಕೆ ಬಂದ ಮೇಲೆ ಅವನು ಆ ಚಿಚ್ಚಡ್ ಗ್ರಂಥಿ ಅದು ಅದಕ್ಕೆ ಸಿಲ್ವರ್ ಕಾರ್ಡ್ ಅಂತ ಒಂದು ಲೂಸ್ ವರ್ಡ್ ಇದೆ ಅದಕ್ಕೆ, ಬಟ್ ಅದು ಸರಿಯಾದ ವರ್ಡಲ್ಲ ಅದು.
ಹಾಂ. ಹ್ಞೂ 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 ಹ್ಞೂ
ಸುಮ್ಮನೆ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ ಅದನ್ನು ಕೊಟ್ಟಿದ್ದಾರೆ, ಸಿಲ್ವರ್ ಕಾರ್ಡ್ ಅಂತ ಅದಕ್ಕೆ ಹೆಸರು.
ಓಕೆ. ಹ್ಞೂ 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 ಹ್ಞೂ
ಚಿಜ್ಜಡ ಗ್ರಂಥಿ ಅಂತ ಹೆಸರು ಅದಕ್ಕೆ ಸಂಸ್ಕೃತದಲ್ಲಿ. ಹಾಂ, ಸೊ ಅದನ್ನು ವಾಪಸ್ ಕೊಡೋದಕ್ಕೆ ಅಲ್ಲಿಗೆ ಹೋಗಲೇಬೇಕಾಗತ್ತೆ.
ಹ್ಞೂ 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 ಹ್ಞೂ
ವಾಪಸ್ ಕೊಟ್ಬಿಟ್ಟು ಆಮೇಲೆ ಅವ್ರಿಗೆ ಏನು ಕರ್ಮ ಇಲ್ಲದೆ ಹೋದರೆ ಮೋಕ್ಷಕ್ಕೆ ಹೊರಟೋಗ್ತಾರೆ.
ಹ್ಞೂ ಅಲ್ಲಿಂದ ಹ್ಞೂ ಹ್ಞೂ
ಅಲ್ಲಿಗೆ ಕರ್ಮ ಇದ್ದರೆ ಯಮಧರ್ಮ ಏ ನಿಂಗೆ ಇನ್ನೂ ಕರ್ಮ ಇದೆ ಹೋಗು ಮುಗಿಸ್ಕೊಂಬ ಅಂತ ಕಳಿಸ್ಬಿಡ್ತಾನೆ, ಭೂಮಿಗೆ ಹೋಗು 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 ಅಂತ.
ಮತ್ತೆ ಕಳಿಸ್ತಾರೆ. ಓಕೆ.
ಆ ಹೋಗ್ಬೇಕಾದ್ರೆ ಏಳು ಜನ ಪೇರೆಂಟ್ಸ್
ಹ್ಞೂ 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 ಯಾರಿಗೆ ಯಾರ ಯಾರಲ್ಲಿ ಹೋಗ್ತೀಯ ನೀನು ಅಂತ.
ಹೌದು,
ಹ್ಞೂ ಸೆಲೆಕ್ಟ್ ಮಾಡಿ ನಾವೇ ಬರೋದು.
ಅವನ ಸಂಬಂಧ ಇರೋರಿಗೆ ಹೋಗೋದು ಅವನು.
ಹ್ಞೂ
ಒಂದು ಆಮೇಲೆ ಬಂದಮೇಲೆ ಕಂಪ್ಲೇಂಟ್ ಮಾಡಿಕೊಡೋದು,
ಬಂದ ಮೇಲೆ ನಾವಿಲ್ಲಿ ಹ್ಞೂ ಈ ವಿಚಾರ ಗೊತ್ತಾಗ್ಬೇಕು ಜನಕ್ಕೆ, ಇದು ಗೊತ್ತಾಗಬೇಕು.
ಯಾಕೆ ಅವನೇ ಅವನೇ ಚೂಸ್ ಮಾಡಿರೋದು ಅಲ್ವಾ? ಇದು ತುಂಬ ಮುಖ್ಯ ಅದು. ಇದು ಯಾಕೆಂದರೆ ಸಾಮಾನ್ಯವಾದ ಮನುಷ್ಯನಿಗೆ ಇದು ತಿಳ್ಕೊಬೇಕಾದ್ರೆ ಕಷ್ಟ ಆಗುತ್ತೆ ಪಾಪ ಅವನಿಗೆ, ಇದು ಹೋಗಲ್ಲ, ಅದರಿಂದ ಅವನಿಗೇನು ಪ್ರಯೋಜನ ಆಗಲ್ಲ ಅವನಿಗೆ.
ಹ್ಞೂ ಮೈಂಡ್ಗೆ ಹೋಗಲ್ಲ ಅದು. ಹ್ಞೂ ಹ್ಞೂ ಹ್ಞೂ
ಹಾಂ, ಪೂರ್ತಿ. ಹಾಂ, ಆ ಋಷಿಗಳು ಯಾತಕ್ಕೆ ತಿಳ್ಕೊಂಡಿರ್ತಾರೆ ಅಂದರೆ ಅವರು ಕೆಲವು ವಿಶೇಷವಾದಂಥ ವ್ಯಕ್ತಿಗಳನ್ನ ಅವರು ಕರೀತಾರೆ,
ಹೌದು. ಹ್ಞೂ ಹ್ಞೂ ಹ್ಞೂ
ಸ್ಪೆಷಲ್ ಸೋಲ್ನ ಕರೀತಾರೆ ಅವರು.
ಏನಕ್ಕೋಸ್ಕರ ಸರ್?
ಅವ್ರು ಇವಾಗ ಅಂಥವ್ರು ಬರೋದಕ್ಕೆ.
ಓಕೆ, ಅಂದರೆ ಈಗ ಒಳ್ಳೆಯ ಒಂದು ವ್ಯಕ್ತಿ ಜನನ ಪಡಿಬೇಕಂದ್ರೆ
ಇವಾಗ ಮ ಇವಾಗ ಈಶ್ವರನ್ ಇವಾಗ ಮೃಕಂಡ ಮಹರ್ಷಿಗಳಿದ್ರು,
ಹ್ಞೂ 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 ಹ್ಞೂ
ಅವರು ಭಾಳ ವೃದ್ಧಾಪ್ಯ ಬಂದ ಸಂತಾನ ಆಗಲಿಲ್ಲ,
ಹಾಂ ಹಾಂ ಹ್ಞೂ ಹೌದು ಹೌದು.
ಸಂತಾನನೇ ಆಗಲಿಲ್ಲ. ಇಂಥ ಋಷಿಗಳವರು, ಹಾಂ, ಪರಮ ಭಕ್ತರವರು, ಈಶ್ವರನ ಭಕ್ತರವರು, ಹಾಂ, ಮಹಾವಿಷ್ಣುವಿನ ಭಕ್ತರು, ಆದರೆ ಸಂತಾನ ಆಗಲಿಲ್ಲ.
ಹ್ಞೂ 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 ಹ್ಞೂ
ಆವಾಗ ಈಶ್ವರನ ಕುರಿತು ಒಂದು ತಪಸ್ಸು ಮಾಡ್ತಾರೆ
ಹಾಂ
ಮೃಕಂಡ ಮಹರ್ಷಿಗಳು.
ಹ್ಞೂ ಹ್ಞೂ
ಅದೇ ಇದಿದೆಯಲ್ಲ ಮಾರ್ಕಂಡೇಶ್ವರನ ಬೆಟ್ಟ,
ಮಾರ್ಕಂಡೇಶ್ವರ ಬೆಟ್ಟ, ಹಾಂ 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 ಕೋಲಾರ.
ತಪಸ್ಸು ತಪಸ್ಸು ಮಾಡಿದಾಗ ಈಶ್ವರ ಪ್ರತ್ಯಕ್ಷ ಆಗಿ
ಹ್ಞೂ ಹ್ಞೂ
ಆವಾಗ ನಾ ಹೇಳ್ತಾರೆ ಮೃಕಂಡ ಮಹರ್ಷಿಗಳು, ಯಾಕಪ್ಪ ನೀ ತಪಸ್ಸು ಮಾಡ್ತೀಯ ಅಂತ ಈಶ್ವರ ಕೇಳಿದಾಗ, ನಿಂಗೆ ಗೊತ್ತೇ ಇದೆ,
ಹ್ಞೂ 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 ಹ್ಞೂ
ನನಗೆ ಈಗಾಗಲೇ ವೃದ್ಧಾಪ್ಯ ಬಂದುಬಿಡ್ತು, ಸಂತಾನ ಆಗಿಲ್ಲ ಯಾರು ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಈಶ್ವರ ಹೇಳ್ತಾರೆ, ಒಳ್ಳೆಯದು, ನೀ ಯೋಚನೆ ಮಾಡಬೇಡ, ನಿಂಗೆ ಸಂತಾನ ಆಗುತ್ತೆ, ಹಾಂ, ನಿನಗೆ ಒಳ್ಳೆ ಸದ್ಗುಣಗಳು ಇರುವಂಥ ಹದಿನಾರೇ ವರ್ಷ ಆದರೆ ಆಯಸ್ಸು ಅಂತ ಹುಡುಗ ಬೇಕಾ, ಅಥವಾ ನೂರಾರು ವರ್ಷ ಬದುಕುವಂಥವನು ಆದರೆ ಗುಣ ಇರಲ್ಲ, ಯಾವ್ದು ಬೇಕು ಹೇಳು.
ಹ್ಞೂ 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 ಹ್ಞೂ
ಆವಾಗ ಮಾರ್ಕ್ ಮೃಕಂಡು ಮಹರ್ಷಿಗಳು
ಹ್ಞೂ
ಯೋಚನೆ ಮಾಡ್ತಾರೆ, ಗುಣ ಇಲ್ಲದೆ ಇರೋ ಹುಟ್ಟಿದ್ರೆ ಏನು ಪ್ರಯೋಜನ ಮಾಡ್ಕೋಬೇಕು ಅದರಿಂದ, ಹಾಂ, ಏನೋ ಸದ್ಗುಣಗಳಿದ್ದರೆ ಅವನು ಒಳ್ಳೆಯ ಇದ ಹೆಸರಿಗೆ ಬರ್ತಾನೆ, ಹಾಂ, ವಂಶಕ್ಕೊಂದು.
ಹ್ಞೂ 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 ಹೌದು. ಹ್ಞೂ
ಅದಕ್ಕೆ ಯೋಚನೆ ಮಾಡಿ ನನಗೆ ಒಳ್ಳೆ ಸದ್ಗುಣ ಇರೋ ಇವನೇ ಇರಲಿ ಹದಿನಾರು ವರ್ಷ ಆದರು ಅಂತ.
ಹ್ಞೂ
ಅವನಿಗೆ ಹದಿನಾರೇ ವರ್ಷ ವಯಸ್ಸು ಅಂತ.
ನೋಡಿ.
ಆವಾಗ ಈಶ್ವರ ಆಶೀರ್ವಾದ ಮಾಡಿದ ಮೇಲೆ ಆವಾಗ ಅವರು ಮಾರ್ಕಂಡೇಯರ ಜನ್ಮ ಆಗುತ್ತೆ ಹದಿನಾರು ವರ್ಷ.
ಹ್ಞೂ
ಇದು ಹುಟ್ಟಿದ ಮೇಲೆ ಅವ್ರಿಗೆ ಯೋಚನೆ ಬಂದ್ಬಿಡುತ್ತೆ, ಅಯ್ಯೋ ಇವನು ಹದಿನಾರು ವರ್ಷಕ್ಕೆ ಹೊಟ್ಟೋಗ್ತಾನೆ ಇವನು ಅಂತ.
ಹ್ಞೂ <laughs>
ಹದಿನಾರು ವರ್ಷ ಬಂದೇ ಬಿಡುತ್ತೆ.
ಹ್ಞೂ
ಅದು ಎಷ್ಟು ಎಷ್ಟು ದಿವಸ ಅದೇನು.
ಹೌದು.
ಆವತ್ತಿನ ದಿವಸ ಬಂದಾಗ ಅವತ್ತು ತಾಯಿ ತಂದೆಗೆ ದುಃಖ ಬರುತ್ತೆ.
ಹ್ಞೂ
ನೋಡಪ್ಪ ನಿನಗೆ ಯಾ ಅವ್ರು ಕೇಳ್ತಾನೆ ರುಕ್ ಮಾರ್ಕಂಡೇಯರು, ಯಾಕಮ್ಮ ನೀವು ದುಃಖ ಪಡ್ತಾಯಿದ್ದೀರ ಅಂತ.
ಹ್ಞೂ
ಇಲ್ಲ, ನಿನಗೆ ಹೀಗಿದೆ, ಈಶ್ವರನ ಆಶೀರ್ವಾದ ನೀವು ಬಂದಿರೋದು, ಈಶ್ವರ ಹೀಗೆ ಹೇಳಿದ್ದು ಹದಿನಾರು ವರ್ಷ ಆದಮೇಲೆ ನೀವು ಹೊರಟೋಗ್ತೀಯ ಅಂತ, ಆ ದುಃಖಕ್ಕೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇಲ್ಲ, ನೀವು ಆಶೀರ್ವಾದ ಮಾಡಿ ನನಗೆ, ನಾನು ಶಿವ ಪೂಜೆ ಮಾಡ್ತೀನಿ,
ಹ್ಞೂ ಹ್ಞೂ
ನಾವು ಒಲಿಸ್ಕೊಳ್ತೀನಿ ಶಿವನ್ನ, ಹಾಂ ನೀವು ಆಶೀರ್ವಾದ ಮಾಡಿ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ಆಶೀರ್ವಾದ ಮಾಡ್ತಾರೆ. ಆವತ್ತಿನ ದಿವಸ ಕೊನೆ ದಿವಸ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಭಕ್ತಿಯಿಂದ ಶಿವಪೂಜೆ ಮಾಡ್ತಾ ಇರ್ತಾನೆ.
ಹ್ಞೂ
ಆಕಾಶದಲ್ಲಿ ಸದ್ ಇದು ಏಳು ಋಷಿಗಳು ಹೋಗ್ತಾ ಇರ್ತಾರೆ, ಸಪ್ತಋಷಿಗಳು.
ಹ್ಞೂ ಹ್ಞೂ ಸಪ್ತಋಷಿಗಳು.
ಅದರಲ್ಲಿ ವಸಿಷ್ಠರು ಇರ್ತಾರೆ.
ಹ್ಞೂ ಹ್ಞೂ
ಅವರು ಮೇಲಿಂದಾನೇ ನೋಡ್ತಾರೆ, ಹೋಗ್ತಾ ಇದ್ದಾರೆ, ಅಂತರಿಕ್ಷದಲ್ಲಿ ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ
ನೋಡ್ತಾ ಇದ್ದರೆ ಮಾರ್ಕಂಡೇಯ ಮಹರ್ಷಿ ಯಾವ ಥರ ಕಾಣ್ತಾರೆ ಅಂದರೆ ಅವ್ರಿಗೆ ಮೇಲೆ ಏನೋ ಒಂದು ದೊಡ್ಡ ಜ್ಯೋತಿ ಥರ ಕಾಣ್ತಾ ಇರ್ತಾರೆ ಆ ಶಿವಲಿಂಗನೂ ಎಲ್ಲನೂ.
ಹ್ಞೂ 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 ಹ್ಞೂ
ಏನಿದು ಇಷ್ಟು ಸಣ್ಣ ಹುಡುಗ ಎಂಥ ಪೂಜೆ ಮಾಡ್ತಾ ಇದ್ದಾನೆ, ಎಲ್ಲ ಇಳಿತಾರೆ ಅಲ್ಲಿ ಹೋಗ್ತಾಯಿದ್ರು.
ಹ್ಞೂ ಹ್ಞೂ
ಏಳು ಜನ ಬಂದರೆ ಅವ್ರಿಗೆ ಇಳಿದ ತಕ್ಷಣ ಅವನು ಹುಡುಗ ತಂದೆ ತಾಯಿ ಹೇಳಿರ್ತಾರೆ, ಹಿರಿಯರು ಬಂದರೆ ಅವ್ರಿಗೆಲ್ಲ ನಮಸ್ಕಾರ ಮಾಡಪ್ಪ, ಹಾಂ ಅವನು ಸೇವೆ ಮಾಡು ಅಂತ, ನಿನಗೆ ಇವತ್ತು ಆಶೀರ್ವಾದ ತಗೋ ಅವರಲ್ಲಿ.
ಹ್ಞೂ ಹಾಂ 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 ಓಕೆ. ಹ್ಞೂ ಹ್ಞೂ
ಅವ್ರಿಗೆ ಏಳು ಜನ ಇಳಿದರೆ ಬಂದಾಗ ತಕ್ಷಣ ಅವ್ರಿಗೆಲ್ಲ ಕೈ ಕಾಲು ತೊಳೆದು ಕಾಲೆಲ್ಲ ತೊಳೆದು ಮಾಡಿ ಸೇವೆ ಮಾಡಿ ಹಾಂ ಅವನ್ನೆಲ್ಲ ಕೂರಿಸಿ ಉಪಚಾರ ಮಾಡ್ತಾನೆ ಮಾರ್ಕಂಡೇಯ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಮಸ್ಕಾರ ಮಾಡಿದಾಗ ಆರು ಜನ ಋಷಿಗಳು ಯಾವುದೋ ಆಶೀರ್ವಾದ ಮಾಡಲ್ಲ, ಸುಮ್ಮನೆ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ವಸಿಷ್ಠರು ಆಶೀರ್ವಾದ ಮಾಡಿಬಿಡ್ತಾರೆ. ಏನಂತ ವಾಸ ಮಾಡ್ತಾರೆ? ಚಿರಂಜೀವಿ ಆಗುವಂತ,
ಹಾಂ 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 ಓಕೆ.
ಹಾಂ ಚಿರಂಜೀವಿ ಆಗುವಂತ ಆಶೀರ್ವಾದ ಮಾಡಿಬಿಡ್ತಾರೆ.
ಹಾಂ ಹ್ಞೂ ಹ್ಞೂ
ಆವಾಗ ಮಿಕ್ಕಿದ ಋಷಿಗಳು ಹೇಳ್ತಾರೆ, ಅಯ್ಯೋ ಇದೇನು ಏನು ಕೆಲಸ ಮಾಡಿಬಿಟ್ರಿ ವಸಿಷ್ಠರೇ ನೀವು, ಇವನಿಗೆ ಇವತ್ತೇನೆ ಕೊನೆ ದಿವಸ ಇದೆ, ನೀವು ಚಿರಂಜೀವಿ ಅಂತ ಇದು ಮಾಡಿರೋಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಂ ಅಂದರೆ ಸಾವೇ ಇಲ್ದಿರೋ ಹಾಗೆ.
ಹೌದು.
ಅಯ್ಯೋ ಹೌದಾ, ಏನು ಮಾಡೋದು ಇವಾಗ ಅಂತ ಅಂದ್ಬಿಟ್ಟು ಅವರು ತಕ್ಷಣ ಬ್ರಹ್ಮಲೋಕಕ್ಕೆ ಹೋಗ್ತಾರೆ, ತಂದೆ ತಂದೆ ಹತ್ರ.
ಹ್ಞೂ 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 ಓಕೆ.
ಯಾಕೆಂದರೆ ಬ್ರಹ್ಮನ ಮಾನಸ ಪುತ್ರರವರು ಇವರೆಲ್ಲ, ಸಪ್ತರ್ಷಿಗಳು ಅವ್ರ ಮನಸ್ಸಿಂದ ಹುಟ್ಟಿದವರು ಅವರೆಲ್ಲ, ಗರ್ಭದಿಂದ ಅಲ್ಲ, ಮನಸ್ಸು.
ಅವರು ಹಾಂ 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 ಹ್ಞೂ ಹ್ಞೂ ಮನಸ್ಸಿಂದ.
ಅದಕ್ಕೆ ಅವ್ರಿಗೆ ಮಾನಸ ಪುತ್ರ ಅಂತ ಹೆಸರು ಸಪ್ತರ್ಷಿಗಳು.
ಹಾಂ, ಸಪ್ತರ್ಷಿಗಳಿಗೆ. ಹ್ಞೂ
ಆವಾಗ ಬ್ರಹ್ಮ ಹೇಳ್ತಾರೆ,
ಹ್ಞೂ
ಅಲ್ಲಿಗೆ ಹೋದಾಗ ಅವನಪ್ಪ ಇವರು ಯೋಚನೆಯಲ್ಲಿ ಹೋಗ್ತಾರೆ, ಅಯ್ಯೋ ನಾ ಹೀಗಾಗೋಯ್ತಲ್ಲ ಅಂತ.
ಹ್ಞೂ ಹ್ಞೂ
ಬಂದ ತಕ್ಷಣ ಬ್ರಹ್ಮನ ಹತ್ರ ಬ್ರಹ್ಮ ಹೇಳ್ತಾರೆ, ನೀನು ಯಾಕೆ ಯೋಚನೆ ಮಾಡ್ತಾಯಿದೀಯಾ?
ಹ್ಞೂ ಹ್ಞೂ
ನೀನು ಆಶೀರ್ವಾದ ಮಾಡಿದ್ದಕ್ಕೆ ತಾನೇ ಆ ಹುಡುಗನಿಗೆ ನೀನು ಆಶೀರ್ವಾದ ಮಾಡಿಬಿಟ್ಟು ಚಿರಂಜೀವಿ ಆಗು ಅಂತ.
ಹ್ಞೂ
ಹಾಂ,
ಹ್ಞೂ
ಅವನು ಚಿರಂಜೀವಿ ಆಗ್ತಾನೆ. ಅಯ್ಯೋ ಇಲ್ಲ, ಅವ್ನಿಗೆ ಇವತ್ತೇ ಕೊನೆ ದಿವಸ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ಅದಕ್ಕೆ ಬ್ರಹ್ಮ ಹೇಳ್ತಾನೆ, ನಾನು ಬರೆದಿರೋ ಹಣೆ ಬರ ಬೇಕಾದ್ರೆ ಬದಲಾಯಿಸ್ಬೋದು, ಆದರೆ ನಿನ್ನ ಬಾಯಿಂದ ಬಂತಲ್ಲ ಅದು ಯಾವತ್ತೂ ಸುಳ್ಳಾಗಲ್ಲ ಅಂತ.
ಹ್ಞೂ ಹ್ಞೂ ಅಂದರೆ ಸತ್ಯ ಮಾಡಿಬಿಟ್ರದು.
ಸತ್ಯ.
ಹ್ಞೂ
ನಿನ್ನ ಬಾಯಿಂದ ಏನು ಬಂತು, ನೀನಂಥವನು, ಅಂಥ ಋಷಿ ಶ್ರೇಷ್ಠ, ನಿನ್ನ ಬಾಯಿಂದ ಬಂದರೆ ಯಾವತ್ತೂ ಸುಳ್ಳಾಗಲ್ಲ ಅಂತ.
ಹ್ಞೂ ಹಾಂ ಹ್ಞೂ
ಹಾಗೆ ಆಗಲಿ ಬಿಡು, ಅವನು ಚಿರಂಜೀವಿ ಅಂತ.
ಹ್ಞೂ ಈ ರೀತಿ ಆಯಿತು.
ಜೊತೆಗೆ ಈಶ್ವರನ ಆಶೀರ್ವಾದ ಆಗೋದು.
ಹ್ಞೂ
ಆವಾಗ ತಂದೆ ತಾಯಿ ತುಂಬ ಸಂತೋಷ ಆಗುತ್ತೆ, ಅಯ್ಯೋ ಇಂಥ ಇದಾಯಿತು.
ಹ್ಞೂ
ಈಗಲೂ ಇದ್ದಾರೆ ಮಾರ್ಕಂಡೇಯ ಮಹರ್ಷಿಗಳು.
ಹ್ಞೂ ನೀವು
ಇಲ್ಲಿ ಎಪ್ಪತ್ತರಿಂದ ಎಂಬತ್ತಾರವರೆಗೂ ಹಿಮಾಲಯದಲ್ಲಿ ಮಾನಸರೋವರ ಐತಲ್ಲ, ಅದ್ರ ಎದುರುಗಡೆ ಒಂದು ಗುಹೆ ಇತ್ತು, ಅಲ್ಲಿದ್ದರು ಗುರುಗಳು.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ಹೋಗಿ ಅಲ್ಲಿ ಭೇಟಿ ಮಾಡ್ತಿದ್ರು ಅವರನ್ನು, ಅಂಬರೀಷ್ ಅಂಬರೀಷ್ ಅವರು ಪ್ರತಿದಿನ ಪ್ರತಿದಿನ ಹನ್ನೆರಡು ಗಂಟೆಗೆ ಸರಿಯಾಗಿ ಹೋಗಿ ಅಲ್ಲಿ ಹೋಗಿ ಅವ್ರ ಮಾರ್ಗದರ್ಶನ ಏನೇನು ಮಾಡಬೇಕು ಕೆಲಸಗಳು, ವೆಂಕಟೇಶ್ವರನ ಕೆಲಸ ಇತ್ತು ಅವ್ರಿಗೆ ಎಲ್ಲ, ಮುಂದೆ ಪದ್ಮಾವತಿ ವಿವಾಹ ಇದರದ್ದು ಎಲ್ಲ ಬಂದು ಇವಾಗೆಲ್ಲ ಸತ್ಯಯುಗ ಪ್ರಾರಂಭ ಆಗಿ ಎಲ್ಲ ಒಳ್ಳೇದು ಆಗಬೇಕಲ್ಲ ಎಲ್ಲರಿಗೂ, ಅಷ್ಟು ಕೆಲಸನೂ ಮಾಡಿದರು.
ಅಂಬರೀಷ್ ಅಂಬರೀಷ್ ಗುರುಗಳು. ಹ್ಞೂ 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 ರಾತ್ರಿ ಹಾಂ ಹ್ಞೂ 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 ಹ್ಞೂ
ಅದನ್ನು ಮಾಡಿಬಿಟ್ಟು ಹೊಟ್ಟೆ ಹೋಗ್ಬಿಟ್ರು ಒಂದು ನಿಮಿಷದಲ್ಲಿ.
ಹ್ಞೂ ಜಲ್ದಿ ಮುಗಿಸ್ಬಿಟ್ರು.
ಅವ್ರು ಹೋದರು ನೋಡಿ, ಏನು ಗೊತ್ತಾಗ್ತಾ ಇಲ್ಲ ನಮ್ಗೆ ಇವಾಗ.
ಹ್ಞೂ <laughs> ನೀವು ನೀವು ಅವ್ರಿಗೆ ಒಳ್ಳೆ ಒಂದು ಒಂದು ದೊಡ್ಡದಾಗಿ ನೀವು ಒಂದು ಗ್ರೂಪ್ ಅವ್ರ ಜೊತೆಯಲ್ಲಿ ಇದ್ದವರು ನೀವು ಆಲ್ಮೋಸ್ಟ್ ಯಾವಾಗಲೂ.
ಹಾಂ ಹಾಂ ಅವ್ರು ಇರೋಷ್ಟು ದಿವಸ ಗೊತ್ತಾಗ್ತಿತ್ತು, ಇವಾಗ ಏನು ಕೇಳಬೇಕು.